ಬಾ, ನಿಮ್ಮ ಅಕ್ಕನ ಊರ್ ಬಂತ ಹೋಗುನು.
ಆಯ್ತಾಳ್ರಿ ನಡ್ರಿ.
ಹ್ಮ್, ಬಾ.
ರೀ ಯಾರು ಬಂದೇ ಇಲ್ಲಲ್ರಿ ಇನ್ನ ಕರ್ಯಾಕ.
ಹಾ, ಬರ್ತಾರ ತಡಿ, ಮತ್ತೆ ಲೇಟ್ ಮಾಡ್ತಿ.
ರೀ ಏನ್ ಮಾಡಾಕತ್ತೀರಲ್ಲಿ?
ಚಾಲೂ ಮಾಡಿದ್ನು ಮತ್ತೆ ಮುಂಜಾನೆ ರೀ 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 ಅನ್ಕೋತ ಕುಂದ್ರಾಗ ಬಿಡೋದಿಲ್ಲ, ನಿಂದ್ರಾಗ ಬಿಡೋದಿಲ್ಲ. ಏನು ಮಾಡ್ಲಿ, ಇಲ್ಲೇ ಹೊರಗೆ ಕೂತೀನಿ. ಅಂದ ತಂಡಿ ದಿನ ತಂಡಿ ಹಿಟ್ಟೈತಿ.
ರೀ ಏನ್ ಮಾಡಾಕತ್ತೀರಿ ನೀವು? ನನ್ ತಂಗಿ ಗಂಡ ಬಸ್ ಸ್ಟ್ಯಾಂಡ್ ಬಂದಾರಂತ ಹೋಗ್ ಕರ್ಕೊಂಡ್ ಬರ್ಬಾರ್ದ?
ಏ ಅವ್ನು ದಗದ್ರ ಐತಿಲ್ಲ, ಆ ಏನು ಬರ್ದು ಹೋದ್ ಸಲಿಗೆ ಒಂದು ಮನಿ ನೋಡೇನಿಲ್ಲ, ಬರ್ತಾನಳ ಕರ್ಕೊಂಬರಕ ಮ್ಯಾಗಿನ ಬಿದ್ದಾನೇನ?
ರೀ ಅವ ಒಬ್ನ ಬಂದಿದ್ರ ನಾ ಏನ್ ಹೋಗ್ ಅಂತಿದ್ದಿಲ್ಲ ನಿನಗ. ನನ್ ತಂಗಿನೂ ಬಂದಾಳ, ಮತ್ತ ಕೂಸು ಕೈಚೀಲ ಅವೆಲ್ಲ ಬಾಳ ಅಕ್ಕವ್, ಹೋಗ್ ಕರ್ಕೊಂಡ್ ಬರ್ಬಾರ್ದ?
ಏ ಮೊದ್ಲ ಹೇಳ್ಬೇಕಿಲ್ಲ, ಪಾಪ ನಿಮ್ ತಂಗಿ ಮೊದ್ಲ ತೆಳ್ಳಗ ಬೆಳ್ಳಗ ಅದಲ್ಲ, ಮೊದ್ಲಾಕಿ ಕೈ ಚೀಲದ ನಿಗುದಿಲ್ಲ. ನಾ ಹೋಗಿ ಬರ್ತೀನಿ, ಪಟ್ಟ ಹೋಗಿ ಬರ್ತೀನಿ. ಹಾ
ಏ ನಿನ್ನ ಕಬೂರ್ ಅರ್ಧಂಗ್ ಮಾಡಾಕ್ ಹೋಗ್ಬೇಡ, ಆಕಿನ್ ಜೋಡ್ ಆಕಿನ್ ಗಂಡ ಬಂದಾನ.
ನಾವ್ ಯಾಕೆ ಬರ್ಬೇಕಾ? ಆಕಿನ ಒಬ್ಬಾಕಿನ ಬಸ್ಸಿಗೆ ಹಚ್ಚಿದ್ರೆ ಸಾಕು, ನಾ ಹೋಗಿ ಬಸ್ ಸ್ಟ್ಯಾಂಡ್ ಕರ್ಕೊಂಡ್ ಬರ್ತಿದ್ದಿಲ್ಲ. ಸುಮ್ಮನೆ ಅದ್ರ ಜೋಡಿ ಇದೊಂದು
ಏ ಹಿಂಗ ಮಾತಾಡ್ಕೋತ ಕುಂದಿರ್ತೆ, ಕರ್ಕೊಂಡ್ ಬರ್ತೀಯ? ಹೋಗ್ ದೌಡ, ಒತ್ತಾಗೈತಿ.
ಎಷ್ಟತ್ತ ಕಣ್ಣು ಮುಚ್ಚಿ ಕಣ್ ತೆರೆದ್ರ ಹೋಗಿ ಕರ್ಕೊಂಡ್ ಬರ್ತೀನಿ. ನೀ ಏನ್ರ ಪಟ್ಟ ಅಡಿಗೆ ಪಡಿಗೆ ಮಾಡ. ಬಿಸಲಾಗ್ ಬಂದ್ರಿ ನೋಡ್ರಿ.
ಹಾ, ನಾವ್ ನಳ್ಳಾಗ್ ಬಂದೀವಿ.
ಯಾಕೆ ಮಾತಾಡ್ತಾರಲ್ಲ ಇದು ರೀ, ಈ ಕೂಸ ಮನ್ಯಾಗ ಮಕ್ಕೋದಿಲ್ಲನ?
ಅಯ್ಯ ಅದೆಲ್ಲ ಮಾಡ್ಕೋತೈತ್ರಿ, ರಾತ್ರಿ ಬಾತಂದ್ರ ಕಿರಿಕಿರಿ ಮಾಡ್ತೈತಿ. ಈಗ ನಿಮ್ ಕಡೆನ ಬರಲ್ಲ ನೋಡ್ರಿ, ಹೆಂಗ್ ಮಾಡ್ಕೊಂಡೈತಿ.
ಹ್ಮ್, ಈಕೆ ಹೆಂಗ್ ಹೇಳ್ತಾಳ ನೋಡು, ನಿಮ್ ಕಡೆ ಮಕ್ಕೊಂದೈತ್ರಿ ಅಂತ.
ನಮ್ ಕಡೆ ಬರೋಣ, ಎಲ್ಲಾರು ಮಕ್ಕೋತಾರೆ. ಬರ್ರಿ ಬರ್ರಿ, ನಿಮಗೂ ರಾತ್ರಿ ನಿದ್ದೆ ಎಲ್ಲ ಹಾಕಿಲ್ಲ, ಚಂದ ಇಲ್ಲಿ ನಿದ್ದೆ ಮಾಡಿ ಮಾಡಿ ಹೋಗಾಕತ್ರ.
ಏಯ್ ಕೈ ಬಿಡಪ್ಪ, ಏನು ನೀ ಮೈ ಕೈ ಮುಟ್ಟಿ ಮಾತಾಡ್ಸತ್ ಯಾಕ ತಿಂಡೆ ನಿಂದ?
ಹಾ ಏ ಹಿಂಗ್ಯಾಕ್ ಮಾಡಿದ್ದಿ ನನಗ?
ಏನ್ ಹಿಂಗ್ ಯಾಕ್ ಮಾಡತ್ತಿ?
ನೀವು ಕೈ ಮುಟ್ಟಿದ್ರೆ ಏನಾತು?
ಏ ಏ ಈಚೆ ಬನ್ನಿ.
ಕೈ ಮುಟ್ಟಿದ್ರೆ ಏನಾತು?
ಹಾ, ಬೇಷಾದ್ ಯಾಳ.
ರೀ ನಮ್ಮ ಅಕ್ಕನ ಗಂಡ ಅದ್ರ ಹಂಗ್ಯಾಕ್ ಮಾತಾಡ್ತೀರಿ ನೀವ?
ಹ್ಮ್
ಆ ನಿಮ್ಮ ಅಕ್ಕನ ಗಂಡಿದ್ರ ನಿನಗೂ ಗಂಡ ಅಕ್ಕನಳ?
ಏ
ಏ ಮಾವದನ್ರಿ.
ನಿನ್ನ ಗಂಡಿಲ್ಲ ಅದೀನಿ ನಡಿ.
ಏ ನವನಿಗೆ ಈ ಮಗನ ಬಿಟ್ಟು ಬಂದ್ರನ ಚಲೋ ಐತಿ ನೋಡಿ.
ನಡೆ ಕಿಸ್ಬಾಯಿ ನಡಿ. ಹ್ಞೂ ಸರಿ ಹತ್ತ ಸರಿ ಮ್ಯಾಗ ಬರ್ತಿ ಏನು?
ಅಯ್ಯಪ್ಪೋ,
ಬರೀ ಕಿರಿಕಿರಿ ಐತಿ, ಒಂದ್ ಹೆಸ್ರು ಕರ್ಕೊಂಡ್ ಬಾ ನೀವು.
ಬರ್ರಿ, ನಿಮ್ಮ ಅಕ್ಕ ಅಡಿಗೆ ಪಡಿಗೆ ಮಾಡ.
ಅಯ್ಯೋ ಅಕ್ಕ ಯಾಕೆ ಹೈರಾಣ್ ಮಾಡಕ್ ಹೋಗಿದ್ರಿ, ನಾ ಬಂದ್ ಮಾಡ್ತಿದ್ನಲ್ರಿ.
ನೀವು ಮಾಡೋದು ಬ್ಯಾರೆ ಐತೆ.
ಏ ಅದು ಏನದು ಮಾಡುದು ಬಡುದು ನನ್ನ ಅಂತ ಯಾಕೆ ಕಡೆ ಪಕಡ್ ಮಾತಾಡತ್ತೆ?
ಏ ಮರ ಬಾರಿಕಲ್ಲ, ನೀನ್ ನಮ್ಮ ಊರಿಗೆ ಬರ್ದು ಹೋಗೋದು ಮಾಡ್ತಾಳ. ಒಂದ್ ತಡಕ್ಕೆ ಏನೋ ಅನ್ನೋದಿಲ್ಲ ಆಡಿದ್ರೆ ನೀವೇ ಬಂದಿಲ್ಲ ಈ ಸಲ ನಮ್ಮ ಊರಿಗೆ.
ಹದಿನೈದು ದಿವ್ಸಕ್ಕೊಮ್ಮೆ ಊರ್ ಊರ್ ಅಂತ ಕೈ ಬಿಟ್ರೆ ಬ್ಯಾರೆ ಊರ್ಗ್ ಹೋಗುಲ್ಲ, ಇಲ್ಲೇ ಬರ್ತಾಳ.
ಹ್ಮ್
ಈಗ ಗೊತ್ತಾತ್ ನನಗೆ ಯಾಕೆ ಬರ್ತಾಳ ಅಂತೇಳಿ. ಇನ್ ಮ್ಯಾಗಿಂತ್ರ ಯಾವ ಬರ್ತಾಳ ನೋಡ, ಆಕಿ ನಾನು ಬೆನ್ನ ಹತ್ತಿರ್ತೀನಿ. ಹಾ ನಡಿ ಶಾನೆ ಓದಿ.
ಏ, ಕೈ ಬಿಡ್ತಿಲ್ಲ. ಬರ್ರಿ. ಹಾ, ನೀ ನಡಿ ಮುಂದೆ ಬರ್ತೇವ್.
ಬರ್ ಬರ್ ಬರ್ರಿ. ಈಗ ಬಂದ್ರ ಆರಾಮದಿಲ್ರಿ? ಏ ನಿಮಗ್ ಬುದ್ಧಿ ಐತಿಲ್ಲ, ಹೋಗಿ ಆ ಕೈ ಚೀಲ ಅವ್ರ ಕೈ ಕೊಟ್ಟಿಯಲ್ಲ, ನಿಮ್ಗೆ ಹಿಡ್ಕೊಳಕ್ ಬರಂಗಿಲ್ಲ.
ಯಾಕ ಕಣ್ಣಾಗ ಏನ್ ಇಟ್ಕೊಂಡಾಗ ಇಲ್ಲಿ ನೋಡಿಲ್ಲ, ಅವ್ರು ಹಡದ ಕೂಸು ನನ್ನ ಕೈ ಕೊಟ್ಟಾರ, ಈಗ ಅರಬಿ ಕೈ ಚೀಲ ನನ್ನ ಕೈ ಕೊಟ್ಟಾರ. ಅಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲಿ ತಕ ಹತ್ಕೊಂಡ್ ಬಂದಿನಿ, ಅವಂಗೇನ್ ದಾಡಿ ಹತ್ಕೊಂಡ್ ಬರ್ತಾನ.
ಏನ್ ಬಾಯಿ ಐತ್ರಿ ಒಂದು, ಅಲ್ಲಿಂದ ಒಟ ಒಟ ಒದ್ರಕೊಂತ ಬರ್ತಾನ, ಹಂಗ ಕೈಯ ಮುಟ್ಟಾಕ್ ಬರ್ತಾನ, ಗೊತ್ತಾಗಲ್ಲ ಅರಿ ಅವಂಗ. ಸ್ವಲ್ಪ ಹೇಳ್ರಿ.
ಏನ್ ಚಟ ನೀವೊಂದು, ಮಂದಿ ಮಕ್ಳಿದ್ದಾಗ ಕೈ ಬೈಕ್ ಗಪ್ ಇಟ್ಕೊಂಡ್ ಕುಂದ್ರಂಗಿಲ್ಲ, ಬರೇ ಪಟ ಪಟ ಅನ್ಕೊಂತ ಹಂಗ ಆಡ್ರಿ ಅವ್ರು. ಬರ್ರಿ ಒಳಗ್ ಬರ್ರಿ.
ಬಾಳೊತ್ತಾಯ್ತ್ರಿ, ಖುಷಿ ನೀವ ಹತ್ಕೊಂಡಿರಿ, ವಜ್ಜಾಕೈತಿ ಕೊಡ್ರಿ.
ಏ ವಜ್ಜನ ಆಗುದಿಲ್ಲ ಹೇಳ್ರಿ. ಹಾ ನೀವಿನ ಏನ್ ಕೊಡಿದ್ರು ಕೊಡ್ರಿ, ಹತ್ಕೋತೀನಿ, ನಡಿತೈತಿ ನಮ್ಗೇನ.
ಹಾ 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 ಭಾರಿ ಅದಿ ಬಿಡು ನೀನು. ಅಲ್ಲಿಂದ ಇಲ್ಲಿ ಮಠ ಬಂದ್ರ ನಂದು ಚೀಲ ತಗೊಲಿಲ್ಲ, ಅಕ್ಕಿದ ಖುಷಿನ್ ತಗೊಂಡಿ ಚೀಲ ತಗೊಂಡಿ ನೀನು ಬಾಳ ಖತರ್ನಾಕ್ ಅದಿ ಹೇಳ.
ನಾವು ನಿನ್ನ ನಾ ಮೂರಿಗೆರ ಬರ್ಲಿವ ಐತಿ. ಬರ್ರಿ ಒಳಗೆ, ಬರ್ರಿ ಒಳಗೆ.
ಏನು ಕೆಟ್ಟ ತೆಲ್ಲಿರೋ ಚಿಟ್ಟ ಹಿಡ್ಯಾತೈತಿ, ಬಾಯರ್ ಹೊಲಸೋದಂಗ ಆಗೈತಿ.
ಹಾ ಹ್ಞೂ ಏನ್ ಕೊಡಿಸ್ತ ಬಿಡುವ ಮಾರ, ಸಾಲ ಕೊಟ್ಟವ್ರು ಸಾಲ ಕೊಡವಲ್ರು, ದಾರು ಅಂಗಡಿಯಾಗ ಉದ್ರಿ ಕೊಡವಲ್ರು.
ಅಡಿಲೇ ಏನೋ ಕುಡಿಸ್ಬಾ.
ಜೀವನ ಇಲ್ಲಿ ಬಂದ್ ನಿಂತ ನಮ್ಮದು ಬರೇ ಕುಡ್ದು ಕುಡ್ದು ನೋಡಿ ಸಾಲ ಮಾಡಿ ಸತ್ತೇವ್ ನಾವು ನಡ.
ಯಾಕೆ ಅನ್ಸಿಲ್ಲ, ಒಂದ್ ನೈಂಟಿ ಹೊಡಿನಿ ಎಲ್ಲ ಸಾಲ ತೀರ್ತೈತಿ.
ಏನ್ ಮಾಡುದು, ಅದೇ ಔಷಧಲ್ಲ ಮದ್ದು ನಮಗ.
ಹಾ ಮತ್ತ
ಈಗ ಹೆಂಗ್ ಮಾಡೋಣ?
ಅದೇ ತಗೊಂಬ ರೊಕ್ಕ.
ನನ್ನ ಬಲ್ಲಿ ಹತ್ರ ಕಟ್ಟಿ ಬಡದ್ರು ಒಂದ್ ಹತ್ತು ರೂಪಾಯಿ ಸಿಗೋದಿಲ್ಲ, ಹತ್ತು ರೂಪಾಯಿನೂ ಯಾರು ಕೊಡುದಿಲ್ಲ. ನೀನಾಟ್ ಗಟ್ಟಿ ಧೈರ್ಯ ಮಾಡಿ ಎಲ್ರಿ ಸೊಂಬ.
ನಿನ್ ಬಲ್ಲಿ ರೊಕ್ಕಿಲ್ಲ ಅಂತಿ, ನನ್ನ ಬಲ್ಲಿ ರೊಕ್ಕಿಲ್ಲ, ಅವ್ನ ತಲೀರ ಚಿಟ್ಟ ಹಿಡ್ಯಾಕತೈತಿ.
ಹ್ಮ್ ಹ್ಮ್ ಏ ಅವ್ರ ಮನೆಗೆ ಯಾರ ಬಂದಾರ ತೋನೇನ, ಅದಕ್ಕ ಬಂದಿಲ್ಲ ಅವ ಹೊರಗ.
ಅವನು ಅವನ ಅವನು ಎಲ್ಲೇ ಯಾಕೆ ಬಂದಿಲ್ಲ? ಯಾರ ಬಂದಾರಂದ್ರ ಮಗ ಇವತ್ತು ತುಪ್ಪದಾಗ ಬೀಳ್ತಾನ, ನಮ್ದು ಹೊಟ್ಟೆ ತುಂಬಿಸ್ತಾನ, ತಾನೇ ಹೊಟ್ಟೆ ತುಂಬಿಸ್ಕೋತಾನ.
ಹಾ ಹಾ ಹಾ
ಇನ್ನೇನು ಇಟ್ರಾಗ ಬರ್ತಾನ ಅವ.
ಹಂಗಂದ್ಯಾ?
ಹಾ
ಹಾಕೊಂಡ ಪಾಂಬನ ಮೇಲೆ ರೊಕ್ಕ ಇದ್ರ ಚೆಕ್ ಹಾಕೊಂಡು ಇವತ್ತೇನ್ರ
ಹ್ಮ್ ಯಾವ ಬಲ್ಲಿ ಇರ್ತಾವ, ಎಲ್ಲಿದ್ರ ಒಟ್ಟ ಅವ್ ಹಿಂತಿ ತೊಡಗಲೇ ತಗೊಂಡ್ಬರ್ತಾನ ಅವ.
ಹಾ.
ಏನ್ರಿ ನಿಮ್ಮ ಅಕ್ಕ ತಂಗಿ ಕಿರಿಕಿರಿ? ಬಂದ್ ಇದ ಒಂದ್ ನಾಲ್ಕ್ ದಿನ ಆಗಿಲ್ರಿ, ಮತ್ತ ಬಂದಿನ್ ನಮ್ಮ ಅಕ್ಕನ್ ಮಾರಿ ನೋಡ್ಬೇಕು, ನಮ್ಮ ಅಕ್ಕನ್ ಮಾರಿ ನೋಡ್ಬೇಕು. ನೋಡಿದಿಲ್ ಸಾಕು, ನಡಿ ಹೋಗು ನೀನ.
ಎಟ್ ಕಿರಿಕಿರಿ ಮಾಡ್ತೀವಿ? ಆಕಿ ದೀಪಾವಳಿ ಬಂದ್ ಹೋದಕ್ಕಿ ಮತ್ ಬಂದೇ ಇಲ್ಲ. ಇರ್ಲಾಡ್ರಿ ಒಂದ್ ನಾಲ್ಕು ದಿನ ಇದ್ದು ಕಳಿಸ್ತೀನಿ ಆಮೇಲೆ.
ಯವ್ವ, ನೀ ಒಬ್ಬಾಕಿ ಇದ್ದಂದ್ರ ಬಿಟ್ಟು ಹೋಗ್ತಿದ್ನಿ, ಅದ್ರಾಗ ನಿನ್ ಜೋಡಿ ನಿನ್ನ ಗಂಡ ಅದನಲ್ಲ, ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಕರ್ಕೊಂಬರೋ ಮಟ ಕಿರಿಕಿರಿ ಮಾಡ್ಯಾನ. ಇನ್ನು ನಾ ಇಲ್ಲಿ ಬಿಟ್ಟು ಹೋದೆ ಅಂದ್ರೆ ಈಕಿನ ಗಿಚ್ಚಿ ಗಿಲ್ಗಿನ.
ಇವ್ರ ಹಂಗ ಹೇಳಕ್ಕ, ಎಲ್ಲಾರ್ಗಿ ಹಿಂಗ ಮಾತಾಡ್ತಾರ. ನೀ ಏನ್ ತಲಿ ಕೆಡ್ಸ್ಕೋಬೇಡ, ನಾನ್ ಎತ್ತು ಹೋಗ್ತೇನ ಹೇಳ.
ಆ ಟೌನ್ಸ್ ಇತ್ತಂದ್ರ ಆ ಟೇನ್ರ ತರಬ್ ನಿಂತಿದ್ರ ನೀವು ಒಬ್ಬ ಹೋಗ, ಆಕಿನ ಬಾಯಾಗ ಇರ್ತೀನಿ ಅನ್ನೋ ಮಾತು ಬಂದೈತಿ. ಆಕೆ ಒಂದು ನಾಲ್ಕು ದಿನ ಇದ್ದು ಬರೋಲ್ಲ ಯಾಕ?
ಇರ್ತಾಳ ಅಲ್ರಿ, ಬಂದ್ ಬರ್ನ ಅವ್ರ ಹೆಂಗ್ ಹೊಕ್ಕಾರ? ಅವರು ಇರ್ತಾರ, ಈಗಿನೂ ಇರ್ತಾಳ. ಸುಮ್ನ ಹಂಗ ಒಂದ್ ಮಾತಿಗೆ ಅಂತಾರ ಅವ್ರು.
ನೋಡ್ರಿ, ನಾನು ಹೆಂಡತಿ ಬಂದಂದ್ರ ನಾನು ಕರ್ಕೊಂಡ್ ಹೋಗ್ತೀನಿ, ಮತ್ತ ಇಲ್ಲೇ ಇರ್ತೀನಂದ್ರ ನಾನು ಆಕಿ ಜೊತೆ ಇಲ್ಲೇ ಇರ್ತೀನಿ.
ಈ ಮಗ ಏನು ಮನಿ ವರ್ಷಲ ಒಬ್ಬನೇ ದಾಟಂಗೆ ಕಾಣಲ್ಲ. ಪಾಪ ಇವ್ರ ತಂಗಿ ಬಂದ ಪಟ್ನ ಕರ್ಕೊಂಬಂದ್ರ ಅದು ಜೋಡ್ ಬಂದೈತಿ. ಏನ್ರ ಮಾಡೋಣ, ಹೊಸ ಐಡಿಯಾ ಏನ್ರ ಮಾಡಿದಾಗ ದಗದಾಗತ್ತೆ.
ಏನ ನಿಮ್ಮ ಅವನ ಮನಿ ನಿಮ್ಮ ಅಕ್ಕನ ಮನಿ ಹಂಗೈತಂತೆ ದೊಡ್ಡ ದೊಡ್ಡ ಕತಿ ಮಾಡಿ ಹೇಳ್ತಿದ್ದಲ್ಲ, ನೀರ್ ಕೊಡೋರ್ ದಿಕ್ಕಿಲ್ಲ. ಹೇಳ ಒಂದ್ ಚರ್ಗಿ ನೀರ್ ತಂಬೋಗ.
ಏ, ಏನ್ ಮಾತಾಡ್ತೀನಿ, ಸ್ವಲ್ಪ ಸಾಕೋಸ್ ಮಾತಾಡಿ. ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ನಿನಗ. ಬರೀ ಕೂಳ ನಿದ್ದಿದ್ರ ಸಾಕು ನಿನಗ. ಅಯ್ಯ.
ಅಣ್ಣಾರ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನೀವು ಬರ್ತೀರ ನಿಮ್ಮ ವ್ಯವಸ್ಥೆನ ಬೇರೆ ಮಾಡೀನಿ. ಆ ಕಡೆ ಹೋಗುಣ್ರಿ. ಹ್ಮ್ ನಾವು ಭಾಳ ಸತ್ ತಗೊಂಡಿಲ್ಲ ಏನೋ, ಹೋಗುಣ್ರಿ ಆ ಕಡೆ.
ಆಹಾ, ಎಲ್ಲಿ ಹೋದ್ರಿ ನಿಮ್ಮಂತಾರ ಗಂಟು ಬೀಳ್ತೀರಲ್ರಿ. ನೋಡ್ರಿ, ಮನ್ಯಾಗ ಕೋಳಿ ಬೇಡ, ಚಾ ಬೇಡ, ನೀರ್ ಬೇಡ, ಅತ್ತ ಕಡೆ ಹೋಗ್ಬಿಡ್ರಿ.
ಏ ನೀನು ಸುಮ್ ಕುಂದ್ರಾಗ್ಲಲ್ಲ, ನೀನು ಕೆಡಲ್ದ ಮತ್ ಬಂದವ್ರು ಕೆಡ್ಸಿರ್ತಿ. ರೀ ಎಲ್ಲೇ ಹೋಗೋದ್ ಬೇಕಾಗಿಲ್ಲ, ಹ್ಮ್, ಇಲ್ಲೇ ಮನ್ಯಾಗ ಹೋಳ್ಗಿ ಮಾಡ್ತೀನಿ, ಇಲ್ಲೇ ಊಟ ಮಾಡಾಕತ್ರಿ, ಹುಡುಗ ಹೋಗ್ಬ್ಯಾಡ್ರಿ.
ಏ ಹೋಗ್ರಿ, ಈಗಿನ ಕಾಲದಾಗ ಯಾರು ಹೋಳಿಗೆ ಅಂತಾರ?
ಏ ನಿಮ್ಮ ನಿಮ್ಮ
ಹ್ಮ್
ರೀ, ಬರೀ ನೀವು ಹೋದಲ್ಲಿ ಬಂದ್ ಕುಡ್ದು ಕುಡ್ದಿದ್ರ ನಿಮ್ ಮನುಷ್ಯ ಇರಂಗಿಲ್ಲ. ಹೇಳಾಕತ್ತೀನಿ, ಚಂದಂಗಿರ್ರಿ ಸ್ವಲ್ಪ.
ಅಷ್ಟು ಕೊಡಂಗಿಲ್ಲ ಅಣ್ಣ. ನಡಿ ಹೋಗಿನ್ರಿ.
ಮತ್ತೆ ತಡ ರೀ.
ಹ್ಮ್ ಬರ್ರಿ.
ಏ ನಿಮ್ ತಂಗಿಗೆ ಏನ್ರ ಮಾಡ ಮನ್ಯಾಗ, ನಾವು ಅಣ್ಣಾರಿಗೆ ಏನ್ರ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್
ಏ ಹೋಗ್ಬೇಡ ಬರ್ರಿ, ಹೋಳಿಗೆ ಊಟ ಮಾಡ್ತೀನಿ.
ಬರ್ರಿ ಬರ್ರಿ ಬರ್ರಿ.
ಹ್ಮ್ ಏನ್ರಿ ಅದೇನ ತನ್ನಿನ್ ತನ್ನಿನ್ ಅಂತ ಹೇಳಿದ್ರಿ, ಇಲ್ಲಿ ಮಟ್ಟ ಕರ್ಕೊಂಡ್ ಬಂದಿರಲ್ಲ ಊರ್ ಬಿಟ್ಟು ಹೊರಗೆ.
ಹ್ಮ್ ತರ್ತೀನಿ ಬರ್ರಿ, ನಿಮಗೆ ಶಿಸ್ತ ಫುಲ್ ಎರಿತೀನಿ ಅದ್ರಾಗ.
ಹ್ಮ್
ನೀವು ಇವತ್ತು ಕುಡಿಬೇಕು, ನಾವು ನೀವು ಇಲ್ಲೇ ಹೊಲ್ದಾಗ ಬೀಳ್ಬೇಕು ನಿನ್ನ ಹೆಂಡತಿ ಜೊತೆ ನಾ ಇವತ್ತ.
ಏನಂದ್ರಿ?
ಏ ಏನಿಲ್ಲ ಬರ್ರಿ, ಊರ್ ತಕ ಬಂದ್ರ ಅನ್ಬೇಕು, ಅಪ್ಪಬ್ರು ಮಾಡಲ್ಲ ಏನೋ. ಬರ್ರಿ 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 ಬರ್ರಿ.
ಹಾ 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 ನೋಡ್ರಿ, ನನಗ ನೈಂಟಿ ಕ್ವಾರ್ಟರ್ ನಡಂಗಿಲ್ರಿ, ಏನ್ ಬಿದ್ರು ಹೊಟ್ಟಿ ಪೂರ್ತಿ ಬೀಳ್ಬೇಕು ನೋಡ್ರಿ.
ಹ್ಮ್ ನಾವು ಸಿಗು ಕುಡಿದ ಪುಕ್ಕಟ ನಾವು ನೈಟಿ ಪೂರ್ತಿ ಅದು ಇದು.
ಏನಂದ್ರಿ?
ಏನಿಲ್ರಿ, ಊರ್ ತಕ ಬಂದಿರ್ಬೇಕು. ನಾ ನಿಮಗೆ ಇವತ್ತು ಫೋನ್ ಮಾಡ್ತೀನಿ, ನಿಮ್ಮ ಊರಿಗೆ ಬಂದಾಗ ನನಗೆ ಫೋನ್ ಮಾಡ್ಬೇಕಾ ನೀವು?
ಹ್ಮ್ ಹಾ
ಬರ್ರಿ ಬರ್ರಿ.
ಏನ್ ನಮ್ಮ ತಲೆ ಚಿಕ್ಕನಾಗ ಬಾವರೆ.
ಏನಪ್ಪಾ ಏನು ಕಾಲೇ ಕೈ ಮಾಡ್ಕೂತ್ರಲ್ಲ?
ಬಣ್ಣ ಬಣ್ಣ ಬಣ್ಣ
ಮತ್ತ ಕೊಡು ಕೈ ನಿಂದಲ್ಲಪ್ಪ, ನಿಂದಾರನ ಕೈ ಹಾಕತ್ತೀವಿ.
ಹ್ಮ್ ಹ್ಮ್
ಇವ ಹುಡು ಈ ಈ ಸಣ್ಣ ಅಪ್ಪಿ ಯಾರ್ದಿದು?
ಏ
ಏ ಸಣ್ಣಪ್ಪ ಅಂತಾನಲ್ರಿ ಅವ.
ಏಯ್ ಹಂಗನ್ಬೇಡ್ಲೆ,
ನೀ ಏನ್ ಭಾಳ ದೊಡ್ಡದು ನೀನು? ನಾನು ಇದ್ರಾಟದಿ,
ಏ ಹಂಗನ್ಬೇಡ.
ಎದ್ರಟ ಏ ಕೈಯ ತಂಗಿ ನೋಡಿ ಹೇಳ್ಬೇಕು ದೊಡ್ಡವ
ನನ್ನ ಕೈ ಹಾಕದಿ
ಏ ನಿನ್ ಅವನು ಅವ್ನ ಬಾಯಿಗೆ ಹತ್ತಿ ಬಿಡವಲೇ, ಮೊದ್ಲ ಡೇಂಜರ್ ನಾವು.
ಅಂತೇಳಿ.
ನನ್ನ ಹೆಂಡತಿ ತಂಗಿ ಗಂಡದನ ಸುಮ್ಮನೆ ಬಾಯಿ ಮುಚ್ಕೊಂಡ್ ಕುಂದ್ರ.
ಏನ್ ಏನ್ ಹೇಳತ್ರಿ?
ನಾನು ಹೆಂಡತಿ ತಂಗಿ ಗಂಡ ಅಂತ ಹೇಳ್ತೇನ್ರಿ, ಪರಿಚಯ ಅಲ್ಲ ಪರಿಚಯ ಮಾಡ್ತೇನೆ.
ಹಾ
ಇವ್ರು ನಮ್ ಗಿರಾಕಿ
ಹ್ಮ್
ಏ ವಿಷ ವಿಷಯಕ್ಕೆ
ನಮ್ ಗಿರಾಕಿ ಮ್ಯಾಕ್
ಅಲ್ಲೋ.
ಬರ್ಲಿ ವಿಷಯಕ್ಕ
ಮ್ಯಾಕ್ ಕುಂದ್ರಿ.
ಹ್ಮ್
ಹಾ ಮನ್ಯಾಗ ಬಣ ಬಣ ಆತಿದ್ದ, ಹೊಲಕ್ ಹೋಗಿ ಬ್ಯಾರೆ ರುಚಿ ನೋಡ್ಕೊಂಡ್ ಬರ್ನ ಅಂತ ಕರ್ಕೊಂಡ್ ಬಂದಿನಿ.
ಹ್ಮ್
ಏನು ವ್ಯವಸ್ಥೆ ಇಟ್ಟಿರ್ಲಿ ತೇನ್ರ?
ವ್ಯವಸ್ಥೆ ನಂಬಲ್ಲಿ ಎಲ್ಲಿದ್ ಬರ್ಬೇಕು ಮರೆ, ನಿನ್ನ ದಾರಿಕೆ ಆಯ್ತೀವಿ ಮತ್ತೆ ತಂದಿಲ್ಲ
ಹಾ ಹ್ಮ್ ಏ ನೀವು ತಂದಿರ್ತೀರ ಅಂತ ಹೇಳಿ ನಂಬಿಕೆ ಮ್ಯಾಗ ಕರ್ಕೊಂಡ್ ಬಂದಿನಿ ಇವನ. ಏನ್ ತಂದಿಲ್ಲ ಇಬ್ರು?
ಹೋಗೋ ಮರೆ.
ಹ್ಮ್ ಏನ್ರಿ ಅಲ್ಲಿಂದ ಹೇಳ್ಕೊತ ಬಂದಿರಿ ಐತೆ ಐತೆ ಅಂತೇಳಿ.
ಏ ಇರ್ತಾ ಇರ್ತಾ ಸಬ್ಬಾಲಿ.
ಮರ ನನಗ ತಡ್ಕೊಂಡಾಗೋಲ್ಲ.
ನಿನಗೆ ಇವತ್ತ ಫುಲ್ ಕುಡಿಸ್ತೀನಿ, ಅವಂಗೂ ಫುಲ್ ಕುಡಿಸ್ತೀನಿ. ಈಗೇನು ಕರ್ಕೊಂಬಂದಿಲ್ಲ, ಇವ್ನು ಮಾತ್ರ ಅದ್ರಾಗ ಎರ್ದು ಬಿಡೋಣ. ಅವನು ಫುಲ್ ಕುಡಿಸಿ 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 ಇಲ್ಲಿ ಹೊಲ್ದಾಗ ಬೀಳಿಸ್ಬೇಕು. ಯಾಕಂದ್ರ ನನ್ನ ಹೆಂಡತಿ ತಂಗಿ ಬಂದಾಳು, ಆಕಿನ ಜೊತೆ ಮಾತಾಡ್ಬೇಕು ಅಲ್ಲಿ, ಅದಕ್ಕಾಗಿ ಶಾಣೆ ಶಾಣೆ. ಹಾ
ಆಯ್ತಾ, ನಿನಗೆ ಹೆಲ್ಪ್ ಮಾಡ್ಲಿಕ್ಕೆ ಮತ್ತೆ ಯಾಕೆ ಮಾಡ್ತೀವಿ ಬಾ
ಬಾ ಬಾ. ಇದು
ಕರ್ಕೊಂಡು ಹೋಗಲು.
ಆ ಅಣ್ಣಾರ, ಇವ್ರ ಜೊತೆ ಮಾತಾಡೋಕೆ ಕುಂದ್ರಿ, ಇಲ್ಲೇ ಒಂದ್ ಅರ್ಧ ಕಿಲೋಮೀಟರ್ ಸಿಗ್ತಾವ್ರಿ, ಪಟ್ನ ಹೋಗಿ ತೊಗೊಂಬರ್ತೇನೆ.
ಹ್ಮ್ ಹ್ಮ್ ಹಾ
ಹಾ ರೀ, ಇಲ್ಲೇ ಕುಂದ್ರಿ ಹುಷಾರ್ಲೆ.
ಅಂದ.
ಹ್ಮ್ ಜಲ್ದಿ ಬರ್ರಿ, ಮತ್ ಅಂತ ಮನಿ ಕಡೆ ಹೋಗಿರಿ.
ಹಾ ಹಾ ರೀ.
ಅಣ್ಣಾರ, ಮದುವೆಗೆ ಎಷ್ಟು ವರ್ಷ ಆತ್ರಿ?
ಹ್ಮ್ ಇದೇ ಒಂದು ಎಂಟೇನು ವರ್ಷ ಆಯ್ತು.
ಎಂಟು ವರ್ಷ.
ಹ್ಮ್ ಇಲ್ರಿ.
ಮಕ್ಕಳಾಗ್ಯಾವ್ರಿ? ಇಲ್ಲ.
ಇಲ್ಲ.
ಏ, ಅವ್ರು ನೋಡಿದ್ರೆ ಗೊತ್ತಾಗಲ್ಲ.
ನಾ ಬರ್ಲೇನ್ರಿ?
ಅಂದ್ರ ಆ ಎದಕ್ಕಲೇ ತಿಂಡೆ ನಿಂದು?
ಅಲ್ಲ,
ಬಾಯ್ ಬತ್ತ ಅಂತಾರ ಬಾಯ್.
ಹ್ಮ್ ಸ್ವಲ್ಪ ಇಟ್ಕೋ.
ಏ ಹಂಗೆಲ್ಲ ಮಾತಾಡ್ಬಿಡ್ದು, ದೊಡ್ಡವ್ರದವ್ರು, ನಮ್ಕಿಂತ ದೊಡ್ಡವ್ರದವ್ರು ಅವ್ರು.
ಹಾ, ದೊಡ್ಡವ್ರ ಅದ್ರ ಕೈ ತೆಗಿ ಹಿಂದಿಂದ. ಹ್ಮ್ ಹ್ಮ್ ಏನ್ ತರ್ಲಾರ್ದ ನಿಶೇಗರ್ಗತೆ ಮಾಡತ್ತಲ್ಲ.
ದೊಡ್ಡವ್ರ ಅದಾರ.
ಅವ್ನು ಬರೀ ವಾಸನೆ ಕುಡಿದ್ರೆ ನಿಶೆ ಆಕತ್ರಿ ಅವಂಗ.
ಹ್ಮ್ ಹ್ಮ್
ಮುಂಜಾನೆ ತೀರ್ಥ ಬೇಕು ಜರ.
ಹ್ಮ್
ಬಾಗಿ ನಿನ್ನ ಬಾಯ.
ಅಂದ್ರೆ
ಏ, ಏನು ಅನ್ನತ್ರಿ ಅವಂಗ?
ಏನಿಲ್ಲ, ಪರಿಚಯ ಮಾಡ್ಕೊಳತ್ತೀವಿ, ಪರಿಚಯ ಮಾಡ್ಕೊಳತ್ತೀವಿ.
ಯಾ ಏನ್ ಬಿಡ್ರಿಪ್ಪ, ಮದಿ ಯಾವಾಗೈತೆ ಅದು ಯಾವಾಗೈತೆ ಅಂತ ಕೇಳಾತ.
ಇದು ನಾವೆಲ್ಲ ಸಂಜೆ ಮುಂಚೆ ಶಿಸ್ತು ಹೊಡಿನ ಮೊದಲ ಅಣ್ಣಾರ ಊರಿಂದ ಬಂದ್ರ ಅಣ್ಣರಿಗೆ ರಂಗಾಗ್ಲಿ.
ಹಾ, ನೀ
ಹಾ ತಗೋತ್ರಿ ಮತ್ತೆ
ಹಾ
ನೋಡ್ರೆ
ಹಾಕ್ಬಿಡ.
ಅಲ್ಲಿ ಹೋಗಮ್ರೆ, ಇಲ್ಲೇ ಕುಡಮ್ ಕುಡಮ್ರೆ.
ಏ ನಾವು ಬಂದವ್ರಿಗೆ ಫೋನ್ ಮಾಡೋಣ, ಆಮೇಲೆ ತಗೊಳ್ಳೋಣ.
ನೀವು ಮಕ್ಕ ನೋಡ್ರಿ, ನನ್ನ ಹಿಂದೆ ಹಾಕ್ತೀವಿ.
ಒಳಗ್ ಸರಿ, ಒಳಗ್ ಸರಿ, ಒಳಗ್ ಸರಿ.
ಸರಿ
ಹಾ ಒಳಗ್ ಸರಿ ಕುಂದ್ರ, ಒಳಗ್ ಸರಿ.
ಸರಿ.
ಹಾ ಹೊರ್ರಿ ಎತ್ರಿ.
ಏ ಒಬ್ಬಂಗ ನಾಲ್ಕು ವಾಟ್ಕ ಯಾಕ್ರಿ?
ಹಾ
ಏ ನಾವ್ರಿ
ಏ ಈಗ ನಿನಗೆ ಅಪ್ಪಿ ನಿನ್ಗೆ ಕಟ್ಟ ಮ್ಯಾಂಗೋ ಜ್ಯೂಸ್ ತಂದು ಕೊಡ್ತೀನಿ.
ನಾನು ಹಿಂಗೇನು ಹೇಳಿ ವ್ಯವಸ್ಥೆ ಫುಲ್ ಮಾಡ್ರಿ ಅವಂಗ.
ಉಪ್ಪಿನಕಾಯಿ ರೀ.
ಓ ಅವಸರದ ಮರ್ತು ಬಂದೇನ್ರಿ, ಹೆಂಗ್ ಮಾಡೋದು ಈಗ?
ಹಾ ನಡೀತೈತ್ ತೋರಿ,
ಏನ್ ಮಾಡಿದ್ರಿ?
ಅಲ್ಲಿ ಉಪ್ಪಿನಕಾಯಿ ಇಟ್ಟಿನ್ರಿ.
ಅಲ್ಲ ಸಾಕಾಸ್ರಿ, ಅದು ದತ್ತತಿಲ್ಲ ನೋಡ್ರಿ ನಿಮಗೆ.
ಆ ಆ ಇನ್ನಟ್ ಹಾಕ್ರಿ, ಇನ್ನಟ್ಟ.
ಎಲ್ಲಿ ಹಾಕು ನಿನ್ನಟ?
ಏ ಇಲ್ಲದ ಬೇಡ, ನಮ್ಮ ಅಣ್ಣಾರಿಗೆ ಒಟ್ಟ ಫುಲ್ ತಂದಿನ ಹೊತ್ತ ಫುಲ್ ಹಾಕೋಣ. ಅಣ್ಣಾರ ಹೆಂಗೈತ್ರಿ ನಮ್ಮ ಮೂರು ಮಾಲ?
ಹ್ಮ್ ಏ ಬಾರಿ ಐತ್, ಹಾಕ್ರಿ ಹಾಕ್ರಿ ಇನ್ನಟ್ ಹಾಕ್ರಿ.
ಹಾ ಹಾ.
ಯಾರ್ಲೇ ಕಿಸ್ಮ ಮ್ಯಾ ಬರ್ತೇನೆ. ಉಪ್ಪಿನಕಾಯಿ ಇದ್ರೆ ಬೇಸಿಕ್ಕಿತ್ತು ನೋಡ್ರಿ.
ಹಾ, ಊರಿಗೆ ಬಂದಿದ್ಕ ಬಾರಿ ಬಾರಿ ಮಾಲ್ ಸಿಕ್ತ.
ಅಟ್ ತನಗಾತಲ್ಲಪ್ಪ, ತನಗಾತಲ್ಲ
ಹಾ, ಬೆಚ್ಚಗಾತು ನೀ ಎಲ್ಲ ಕುಂದಿನ ಬಸ್ಲಿಕ್ಕೆ ನಡಿ ಮಳಿ.
ಮಗ ಬೋಸಡಿಕೆ.
ಏ ಹೋಗ್ಲೇ ಹೋಗ್ಲಿ, ನೀನ್ ಯಾವ ಕರ್ಕೊಂಬಂದ ನಾನು?
ಏ ಇವನ ಕರ್ಕೊಂಡ್ ಬಂದಾನ.
ಏ ಹೋಗ್ಲಿ, ನಂಗೆ ನಿಜ ಬಂದ ತಿಳ್ಕೊತೀನಿ.
ಹಾ, ಇವ್ ದಾರು ಹೊಡಿಸಿದ್ಕೊ ಮನಗಂಡಾಯ್ತು. ನಾನು ಹೆಂಡತಿ ಒಳಗೆ ಅಡ್ಗೆ ಮಾಡ್ತಿರ್ತಾ, ನನ್ನ ಹೆಂಡತಿ ತಂಗಿ ಕೂಸಿಂತ ಒಂದು ಒಬ್ಬಕ್ಕೆ ಕೂತಿರ್ತಾ. ಮಾಮ ನಿಮ್ಮಿಬ್ರು ಸಂಜೆಗೆ ಅದ್ರಾಗ ಇರ್ತಿಂತಾರೆ, ಆದ್ರೆ ಈ ಮಗ ಇಲ್ಲೇ ಬೀಳ್ಬೇಕು, ಇನ್ನು ಕಾಯ್ಕೋತ ಕುಂದ್ರಿ ನೀವು. ನಾ ಹೋಗಿ ಬರ್ತೀನಿ ಮನೆಗೆ.
ಸಂಜೆ ಮುಂದೆ ತರ್ತಿಯತ್ ನಮ್ಗೆ ಏನ್ ಗ್ಯಾರಂಟಿ? ಹ್ಮ್ ಮನೆಗೆ ಹೋಗಿ ಹೊಳೆ ಬರ ತುಂಬ. ಇವನು ಇವನ್ ಕಾಳಜಿ ಬಿಡು, ಇವನ್ ಜೋಡಿ ನಾವ್ ಇರ್ತೀವಿ ಚಂತಾನ.
ಕಾಳಜಿ ಬಿಡ್ರಲಿ, ನಾವು ಎಂದೂ ಹೊಡ್ಸೇಲಿ ನಿಮಗ. ಒಟ್ಟೆ ಇವ್ನ ಎಚ್ಚರ ಆಗಬಾರ್ದು. ಬೇಕಂದ್ರೆ ಇನ್ನೊಂದು ಕೊಟ್ಟ ಹಾಕ್ರಿ ಕರೆ, ಉಳ್ದು ಬಿಡುದು. ಒಟ್ಟೆ ಆಕಿ ಊರಿಗೆ ಬಂದಾಳು ಬಾ ಮತ್ತೆ ನಮ್ಮ ಮಗನ ಹೋಗ್ಬರ್ಲ.
ಹ್ಮ್ ತೊಂಬಪ್ಪ ನೀ ಬರಾಗ.
ತರ್ತನ್ ತರ್ತನ್, ಅವ್ನು ಎಬ್ಬಸ್ಬ್ಯಾಡ್ರಿ.
ಏ ಅವ್ನ ಎಬ್ಸುದಿಲ್ಲ.
ಅಲ್ಲಿ ಗಿಡದಲ್ಲಿ ಹಾಕ್ರಿ ಮಕ್ಕಳು ಶಿಸ್ತಾಗ.
ಹಾ ಆಯ್ತು,
ಹ್ಮ್.
ಏನಕ್ಕ ತೊಗೊಂಬರ ಬಿಡೋದನ್ನ ಆಗೈತೆಲ್ಲ, ಅವ್ನು ಕುಡ್ದು ಎಲ್ಲ ಮಕ್ಕೊಂಡ ನಾವು ಬಾಟ್ಲಿನ ಸಾಲ
ಕಾಲ್ ಮೇಲೆ ಬಿದ್ದಾರ ಮರ ಎಲ್ರಿ ಎತ್ತ ಹಾಕೊಂಡ್ ಬಾಕರ್ ಒಯ್ದವ್ ನೋನ ನಡಿ.
ಬಾ ಆ ಕಡೆ ಗೊಂಜಾದ ಹಾಕೊಂಡು ನಡಿ ಈ ಕಡೆ.
ಎತ್ತ ಏನು ಬಲೆ ಗಡ್ಡ ಬರ್ತದ, ಎಲ್ಲಿ ಬಂದದೇನು, ಯಾವ್ದು ಓಡಿ ಬಂದದೇನ ಎತ್ತ
ಈ ಕಡೆ ಈ ಕಡೆ ಅವನು ಕುಡಿದು ಅವನು ಇಲ್ಲಿ ಏನ್ ಲೇ ಇಟ್ಟದ ಅವನು ಒಟ್ಟು ಕುಡಿತಾನೆ.
ಹಾಗೆ ನೋನ. ಅವನ ಸಂಜೆ ಮುಂದೆ ತರಿಲ್ಲ ಅಂದ್ರೆ ಅವನು ಮನ್ನ ಕೊಡೋನ್ ಹಡ್ಡಿ. ಎಟ್ಟು ತಲೆ ಖರಾಬ್ ಆದ ಗೊತ್ತ ನೀವು ಕುಡಿ ಮುಂದ ನನಗ ದಿನ ಬೇಕು ನನಗ, ಇಲ್ಲ ಅಂದ್ರ ಪೇಪರಿ ಬಂದ್ಬಿಡ್ತಾನ ನನಗೂ.
ಬಾ ಬಾ ಅವನು ಬರೀ ಮಾಡ ಬಾ ನೀವು ಬಾ ಇಲ್ಲಿ.
ಕುಂದ್ರ ಯಾವ ಬರ್ತಾನ ಬರ್ರಿ, ಇಲ್ಲ ನಾವು ರೊಕ್ಕ ಇರ್ಕೊಡು ಅಮರ ನಾರು ತರ್ತೀನಿ ಹೋಗಿ ಒಂದ್ ಸಾಲ ಹಚ್ಚಿ
ಇದ್ರ ನಮ್ಮ.
ಕಲ್ಲರ್ ಬಂದ್ ಹೊಡ್ಕೊಂಡಂಗ ಐತಗ ದಾರು ಬೇಕು ನನಗ.
ಓ ನಾವು ಏನು ಜೋತಿತ್ತಾನೆ ಅವ ಇರಾಕಿ ಇಟ್ಟು ಮನುಷ್ಯ ಅದಾನ, ಏನು ಕುಡಿತಾನ ಮನುಷ್ಯ. ಹಾ, ಇಲ್ಲೇ ಗೊತ್ತಾಗ್ಲ. ಕೂಸು ಉಂಡದೇನ್ರಿ?
ಏನ್ರಿ ನೀವ್ ಒಬ್ರ ಬರಾಕತ್ತಿರಲ್ರಿ, ಅವ್ರೆಲ್ದಾರಿ?
ಯಾವ ಮಕ್ಕೊಂದ ನೋಡ್ರಿ ನಳ್ಳಿ ಹೊಲ್ದಾಗ ಕೂಸು ಊಟ ಮಾಡೈತೇನ್ರಿ?
ಇಲ್ರಿ, ಇನ್ನ ಈಗ ಹಾಲ್ ಕುಡ್ದಾಳ್ರಿ.
ಹೌದಾ?
ಅವ್ರನ್ನೆಲ್ ಬಿಟ್ ಬಂದಿರಿ, ಮತ್ ಬಾಳ್ ಕುಡ್ದಾರೇನ್ರಿ ಅವ್ರ?
ಕುಡಿದ ಅವ್ನು ಅಂದ್ರ ಕಂಡನಿಲ್ಲ, ಕುಕ್ಕಡ್ ಸಿಗ್ತೈತೆ, ಫುಲ್ ಎರ್ಕೊಂಡ ಬಿಟ್ಟನವ.
ನಾ ಏನ್ ಮಾತಾಡ್ತಾನೋ, ನಮ್ಗೇನ್ ಮಾತಾಡ್ತಾನೋ, ನೀವ್ ಕುಡಿಸ್ಬಾರ್ದಿತ್ರಿ ಅವಂಗ.
ಕುಡ್ದಿದ ಚಲೋ ನೋಡ್ರಿ, ಸುಮ್ಮ ಹೊಲ ತಣ್ಣ ಗಿಡದ ಮಕ್ಕೊಂಡೈತಿ. ನಿನ್ನ ಹೆಸರೇನ್ ಪುಟ್ಟಿ? ಅಲ್ಲಿ ಅಲ್ಲಿ ನೀನು ನಿಮ್ಮ ಅವ್ವನ ಗತ್ಲೆ ಇದೆಯಲ್ಲ. ಹಾ, ಬಣ್ಣ ಸೇಮ್ ಐತಿ, ಕಣ್ಣು ಸೇಮ್ ಐತಿ, ಮೂಗು ಸೇಮ್ ಐತಿ, ಮಾರ್ ಸೇಮ್ ಐತಿ.
ಅದನ್ನಾರ ಮಾಡ್ರಿ.
ಏನ್ರಿ?
ಮಗು ಇಲ್ಲೈತು ಇಲ್ಲಿ ಹಿಚ್ಕೇಳ್ರಿ, ನನಗ್ ಹಿಚ್ಕಾಡಕತ್ತಿರಲ್ರಿ.
ಇಲ್ಲ, ಮಗು ಚಂದ ಐತೆ. ನೀವೇ ಭಾಳ ದೊಡ್ಡವ್ರೇನ, ನೀವು ಕೂಸಿನಕ್ಕಿಂತ ಕೂಸಾಗಿರಿ.
ನಮ್ಮ ಅಕ್ಕ ಕಂಡೀಷನ್ ಮಾಡ್ಯಾಳ್ರಿ, ನೀವ್ ಎದ್ದು ಹೋರಿ, ಆಕಿ ಮತ್ ಬೈತಾಳ.
ಓ, ನಾನು ಹ್ಯಾಂತಿರ್ದು ನಿನ್ನ ಗಂಡ ಇರ್ದು ಎಲ್ಲ ಒಂದ ದಾಂಡಿಲ್ಲ ತುದಿಲ್ಲ. ಹೌದು ಬಿಡ್ರಿ. ಹ್ಮ್, ಆಕಿ ಏನು ಕೆಲಸ ಒಳಗಿರ್ತಾಳ ಆಕಿ. ಅಲ್ಲಿ ನೀನು ಎಷ್ಟು ಚಂದ ಐತಿ, ನಿಮ್ಮ ಅವ್ವನ ಐತ್ಲಿ ಸೇಮ್.
ಅಕ್ಕಿ ನೋಡ್ದಂದ್ರ ಬೈತಾಳ್ರಿ, ಎದ್ದು ಹೋರಿ ನೀವ.
ಆಕಿ ಯಾಕೆ ಬೈತಾಳ್ರಿ? ನೀವ ಆಕಿನ್ಕಿಂತ ಹೆಚ್ಚು ಮಾತಾಡ್ತಿರಲ್ಲ. ಇಲ್ಲ ನೋಡ್ರಿ, ಇಲ್ಲೇ ಖುಷಿ ನಡ್ಸೋದು ಕುಂದಿರ್ತನ ಅಂತ ಹೇಳ್ತೀನಿ.
ಏ ಏ ನಿನ್ನ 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 ಎಲ್ವಾದ್ರೂ ಕೈ ಬಾಯಿ ಸುದ್ದಿರಂಗಿಲ್ಲ. ಅಲ್ಲ, ಆ ಹುಡುಗಿನ ಓದ್ ಮಾಡು, ನನ್ ತಂಗಿನ ಮುಂದ್ ಮಾಡಕತ್ತಿಯಲ್ಲ.
ಏ ಈ ಹುಡುಗಿನ ಮುದ್ದು ಮಾತಿಲ್ಲ, ಅವ್ರು ಹತ್ಕೊಂಡಿದ್ರಲ್ಲ ಸ್ವಲ್ಪ ಕೈ ಹಿಂಗ ಹೋಗುದ ಆ ಕಡೆ ಈ ಕಡೆ ಹೋಗುದ. ಹುಡುಗಿ ಎಷ್ಟ್ ಚಂದ ಐತಿ ನೋಡು. ಹಾ ಎಷ್ಟ್ ಚಂದ ಐತಿ ಹುಡುಗಿ, ಹೌದಿಲ್ಲ?
ಏ ಏ ನಿನಗರ ಬುದ್ಧಿ ಬೇಡ, ಹೋಗಿ ಹೋಗಿ ಹುಂಜೋಡಿ ಕುಂತ್ಯಾಳ, ಎದ್ದು ಒಳ ಬರಕ್ ಬರಂಗಿಲ್ಲ. ಇದಂತೂ ಖಬರ್ ಅರ್ಧಂಗ ಮಾಡ್ತಾನ.
ಇಷ್ಟು ತಕ ಒಳಗ ಕೂತಿದ್ನಕ್ಕ, ಹುಡುಗಿ ಅಳಾಕತ್ತಿತ್ತ, ಅದಕ್ಕ ಹೊರ ಕರ್ಕೊಂಡ್ ಬಂದೇನ್ ಗಾಳಿಗೆ.
ಇಲ್ಲಿ ಗಾಳಿ ಬಾಳ ಹತ್ತಲ್ರಿ, ಹೊಲಕ್ ಹೋಗುಂ ಬರ್ರಿ, ಗಾಳಿ ಸುದ್ದ ಇರ್ತೈತಿ. ನಿಮ್ ನೋಡ್ರಿ, ನಿಮ್ ಗಂಡ ಸದ್ಕೆ ಮಕ್ಕೊಂದಾನ, ಈ ಕೂಸು ಮುಕ್ಕೊಳ್ದ ಎಷ್ಟೊತ್ತ.
ಹೌದು, ಈಕಿನ ಗಂಡನಲ್ಲಿ ಬಿಟ್ಟು ಬಂದಿನಿ.
ಅದನ್ನೇನು ಕೇಳ್ತೀಯ, ಗಡಿ ಒಂದ ಒಂದ ಅನ್ಕೋತ ಹನ್ನೊಂದು ಕೊಡ್ದೈತಿ, ಗಿಡದ ಮೇಲೆ ಸುಮ್ ಸಂಪ ಮಕ್ಕೊಂದೈತಿ. ಹ್ಮ್ ಅದೇನೇನೋ ಮಜಾಗತ್ತಿತ್ತು, ಅದಕ್ಕೆ ಅವ್ನು ತೊಡ್ದ ಮನೀಸಿ ಊರಾ ಬಂದಿನಿ. ಯಾಕಂದ್ರೆ ಈ ಖುಷಿನ ಮಜಾ ಬಾಳ ನಾ ಇದನ್ನ ಅರ್ಧ ಬಂದೆ.
ನೀ ಯಾರ ಮೇಲೆ ಜೀವದಿ ಅಂತ ಹೇಳಿ ನನಗೆ ಗೊತ್ತೈತಿ. ಹಾ, ನಡಿನ ಹೊಳಗ ಮತ್ತೇನ್ ಕುಂತ ಆಕಿನ್ ಮಗಳ.
ಅಕ್ಕ, ನನ್ ಗಂಡ ಬಾ ಕುಡ್ದಂದ್ರ ಪೇಪ್ರಿ ಬಂದಂಗ ಆಕೈತಿ, ನಾ ಇವ್ರ ಜೊತೆ ಹೊಲಕ್ ಹೋಗಿ ಬರ್ಲಿ?
ಹಾ
ಏ ಬರಬ್ರಿ ಮತ್ತೆ ಆಗತ್ತಾಳ, ಮೊದ್ಲ ಬಾಯ ಬರೋ ಬಂದಾಗ ಮಾಡಾಕತ್ತಿಲ್ಲ. ಬರ್ರಿ ಈ ಖುಷಿನ ಕೊಡ್ರಿ, ಯಾಕೆ ರೊಕ್ಕ ಹೋಗ್ಬರ್ನು.
ಏ ನೀನ ಒಂದ್ ಮಾಡ್ತಿ ಎರಡ್ ಮಾಡ್ತಿ, ಏನ್ ಒಂದ್ ಕಾರ್ಬಾರ್ ಮಾಡೇ ಬಿಟ್ಟಿರ್ತಿಯಲ್ಲ. ನಿಮ್ ಮನ್ಯಾಗ ಕುಂದ್ರ ಕುಸಿ ಕರ್ಕೊಂಡು ಏ ಬಾ ಹೋಗ್ಬರ್ನ್ ಬಾ ನಾವು.
ಎಲ್ಲಿ ಹೋಗೋರು, ಎಲ್ಲೇ ತುಳ್ಕ್ಯಾಡೋರು? ನಾವು ಇಲ್ಲೇ ಮನುಷ್ಯನ ನಿಮ್ಗೆ ಹೆಂಗ್ ಗೊತ್ತಾಗತಿ? ಸುಮ್ನೆ ನಾನು ಜೋಡ್ ಬರೋ ನಾನು ಕರ್ಕೊಂಡವ್ರಿ ಅಂದ್ರ ಅವ ಇಲ್ಲೇ ನಾನು ತೋರಿಸ್ತ ನೋಡು.
ಈಕಿ ಬಂದ್ರ ಸಾಕ್ ನಿನಗ, ಏನ್ರ ಒಂದ್ ಕಾರ್ಬಾರ್ ಮಾಡ್ಬಿಡ್ತಿ.
ಅಕ್ಕ, ಮಾಮ ಯಾಕೆ ಬೈತಿ? ಅವ್ರಗತ್ಲಿ ಅವ್ರು ಕುಡಿತಾರನ? ಎಷ್ಟು ಸಮಾಜದಾರ, ಇಂತ ಗಂಡ ಪಡಿಬೇಕಂದ್ರ ಪುಣ್ಯ ಮಾಡಿರ್ಬೇಕು ನೀನ್.
ಹಾ ಸೌರ್ ಸೌರು, ಹಾ ನೀನು ಹಿಡ್ಕೊಂಡ್ ಸೌರ್ಸ್ಕೊ ಹಂಗ ವೇಷ ಆಕೈತಿ ಇಬ್ರಿಗೂ.
ಚಲೋ ಮಂದಿ ಕಾಲನೇ ಇಲ್ಲ ನೋಡ್ರಿ, ಏನ್ರ ಮಾಡಕ್ ಹೋದ್ರೆ ಏನ್ರ ತಿಳ್ಕೊತಾರ. ನೀವು ನಾವು ಚಲೋ ಮನುಷ್ಯರ ತಿಳ್ಕೊಂಡ್ ಸೌರಾಕತ್ತೀರಿ, ಆದ್ರ ನಾವು ನಿಮಗ್ ಸವರುದು ನೀವು ನಮಗ್ ಸವರುದು ಇವ್ರಿಗೆ ಆಗೇ ಬರುದು ನೋಡ್ರಿ. ಎಂತ ಹೆಂಡತಿ ಗಂಟು ಬಿತ್ತೋ ಏನೋ.
ಹಾ ಚೌರ್ಸ್ಕೊ ಸೌರ್ಸ್ಕೊ, ಚಂದಂಗ್ ಸೌರ್ಸ್ಕೊ. ಆ ಕೂಸಿನ ಬೇಕಿನ ಕೊಟ್ಟು ಇಬ್ರು ಒಳಗ ಕುಂಡಿ ಹಾಕೋರಿ.
ಬರಬ್ರಿ ನೋಡಿ ಕೊಡ್ರಿ.
ಹಾ ಒಡಗಟ್ಟಿಗೆ ತಗೋತೀನಿ, ಒಡಗಟ್ಟಿಗೆ.
ಯವ್ವ ಅಕ್ಕ, ನೀ ಏನಾರ ಅನ್ಕೋತೇವ, ಮೊದ್ಲು ನನ್ ಗಂಡ ಹುಡ್ಕ್ಯಾಡೋನ್ ಬಾ. ಈ ಸ್ವಲ್ಪ ಹಿಡ್ಕೋರಿ, ಈ ಖುಷಿನ್ರಿ.
ಏನ್ರಿ ಇದೇನ್ರಿ
ಹಾ ಮಾರ ಹೆಂಗಾತ್ ನೋಡ, ಒಂದು ಕೂಸಿನ ಹಿಡ್ಕೊಡ್ರಿ ಅಣ್ಣನ. ಮತ್ತೆ ಒಂದ್ ಬಾಜು ಕುಂತಿ ಸೌರಾಡ್ಸ್ಕೊಂತ ಬಾ ಹೋಗೋ ನೋಡ್ಕ್ಯಾಡ್ಕೊಂತ.
ಇದು? ಎಲ್ಲಿ ಹೋಗೋರು?
ಮಣಗಿಸ್ ಬಂದಿಲ್ಲ ತೋಟದಾಗ ಹುಡ್ಕ್ಯಾಡ್ಕೊಂಡ್ ಬರ್ತೀವಿ.
ಅಕ್ಕ, ಅವ್ರ ಎಲ್ ಮಾಡ್ಕೊಂಡ್ರ ನಮ್ಗೇನ್ ಗೊತ್ತ ಕುಡ್ದ, ಇವ್ರನ್ನ ಕರ್ಕೊಂಡ್ ಹೋಗೋನ್ ಬಾ.
ಅಯ್ಯ ಬಾರ ಬಾ.
ಎಲ್ ಬಿಟ್ರಿ ನನ್ ಗಂಡ, ಎಲ್ಲಿ ಕಾಣವಲ್ಲ?
ಅಯ್ಯವ್ವ ಇದೇನ ಅಯ್ಯಪ್ಪ ಇದು, ಇದ್ರಾಗ ಎಲ್ಲಾರ ಮುಟ್ಕೊಂಡ ನೋಡ್ಲಿ ಅಪ್ಪ, ತೆಗದ್ರ ನೋಡು. ಬಾ ಬಾ, ಇದೇನ್ ತೆಗೈತಿ ಎಲ್ಲಾರು ಸಿಕ್ಕಾನ ಸರತನ ನಿನಗ.
ಲೇ ಏ ಅಲ್ಲೈತೆ ನೋಡಿ ಗಂಡ.
ಅಯ್ಯವ್ವ ನನ್ನ ಗಂಡ, ಅಯ್ಯವ್ವ ನನ್ನ ಗಂಡನ್ ಬದುಕಿನ ಸಾಂದಿದ್ದಕ್ಕ ಏನಾಗಿತ್ತು? ಎಬ್ಬಸ್ಬಾಕ
ಏನ್ರ ಮಾಡ್ಬಾರ್ದಿ ಹೇ ನಿನ್ನ.
ರೀ, ಹೇಳ್ರಿ
ಹೇಳಪ್ಪ ಏನ್ ಮಾಡ್ಕೊಂಡಿ ಹೇಳ ಯವ್ವ ಹೇಳು.
ಹೇಳ್ರಿ ಮ್ಯಾಲ.
ಏನ್ರ ಮಾಡ್ಬಾರ್ದಿ ಅದಕ್ಕ, ಎಟ್ಟ ಕುಡ್ಸಿ ಅದಕ್ಕ.
ಏನು ಮಾಡಿಲ್ಲ ರೀ, ತಗೊಳ್ದಾರ ಸ್ವಲ್ಪ ಹೆಚ್ಚಿಗೆ ತೊಗೊಂಡನ ನಾವು ಅದ ನಾವು ಸತ್ತಾನ ಎಬ್ಬಸ್ ನೀನ ಮುಂದೆ ಮಾಡಿ ಅದೇನು ಮಾಡಿಲ್ಲಪ್ಪ.
ಏನ್ ವಿಶೇಷ ಹಾಕೊಂಡಿ ಬಂದೆ ನೋಡು. ಅದನ್ನೇ ಸತ್ತ ಯಾರಿಗೊತ್ತೇ ನಿನ್ ಗಂಡ.
ಅಯ್ಯವ್ವ ಅಕ್ಕ ನನ್ ತಾಳಿ, ಅಕ್ಕ ನನ್ ಗಂಡ, ಅಕ್ಕ ಎಬ್ಬಸಕ್ಕ, ಹೇಳ್ರಿ
ಏ ಎದ್ದನ್ಲೇ ಹೇಳ್ರಿ.
ಹೇಳ್ರಿ.
ಏ ಅಪ್ಪ, ಹೇ ಹೇ ಅನ್ಕೋತ ಅಲ್ಲೇ ಬೀಳ್ತಿಯಲ್ಲ ನೀನು.
ರೀ ಹೇಳ್ರಿ ಮನಿಗ್ ಹೋಗೋನು.
ಯವ್ವ ಹೇಳಯ್ಯಪ್ಪ. ಏ ಇದೇ ನಿಚ್ಲಾಗಂಗಿಲ್ಲ, ಮನಿಗ್ ಹೋಗಿ ತಣ್ಣೀರ್ ಯಾರ್ ಕೊಡ ಸುರ್ನತ್ತಿಕೋ, ಅವಾಗ ನಿಚ್ಲಾಕನ ಎದ್ದೇಳ.
ಹಂಗ ಮಾಡು ನಡಿಯಕ್ಕ ಎತ್ತೇವ್.
ಇವ ಇವ ನಾನೇ ಹೇಳ್ತೀನಿ ತಡಿಯವ್, ನಾ ಬಿದ್ದೇನ. ಏ ನಾ ಕಟ್ಬಾ ಹರಿಲಿ, ನಾ ಕರ್ಕೊಂಡಕ್ಕೆ ಸ್ವಲ್ಪ ಗಪ್ಪರ ಕುಂದಿರ್ತಿಲ್ಲ.
ಯಾಕ ಯಾತಕ್ಕ?
ಹೇಳೋ ಮಾರಾಯ. ಇವ ಇವ ಎಂತ ಕರ್ಮ ಅಂತ ನೋಡು. ನಾಲ್ಕು ಜನ ಇನ್ನೊಬ್ಬ ಮನಿ ಬರಕ್ ಹೋಗ್ಬೇಡ ನಮ್ಮ ಮನೆ ನೀನು.
ರೀ ನಿಮ್ ಮಗು ರೀ, ಅವನೇನ್ ಬಿಡ್ತೀರಿ ನಿಮ್ ಮಗು?
ಮಾಮಾರಿ ನೀವೇ ಹತ್ಕೊಂಡ್ ಬರ್ಲಲ್ಲ.
ಅಯ್ಯೇ ನುಳಾಕತ್ತ ನುಳಾಕತ್ತ ಬೇಷ್ ಹಂಗ ನಡಿ.
ಈ ಕೂಸಿನ ಅಟ್ಟ ಯಾಕ ಸೊಸಿ, ಹತ್ಕೊಂಡ್ರ ನಿನ್ನು ಹತ್ಕೊಂಡ್ ಎತ್ಕೊಂಡ್ ಹೊಕ್ಕಿನಿ. ಆಯ್ತು ತಗೊಂಡ್ ನಡಿ, ನಾವು ಅವ್ನು ತಗೊಂಡ್ ನಡಿ, ನಾ ಇನ್ ತಗೊಂಡ್ ಬರ್ತೀನಿ.
ಎಟ್ರ ವಜದನ್ಲೇವ.
ನಾವಾಗ ಹೇಳಿನಕ್ಕ ಇವ್ರ ಕುಡಿ ಬೇಡತ್ತಂದ.
ನೀವು ಎದಕ್ ಊರಿಗೆ ಬರ್ತಿಲ್ಲ ನೀನು? ನನ್ ಮರಿ ನೋಡಕ್ ಬರ್ತೀನಿ ಅಥವಾ ನನ್ ಗಂಡನ್ ಮರಿ ನೋಡಕ್ ಬರ್ತೀನಿ?
ನೀವೊಂದ್ ಅಕ್ಕ ಏನಾರ ತಿಳ್ಕೊತಿ ಬಾ.
ಏ ಬರ ಕಟ್ವೆ ಹರಿಲಿ ಹಳೆ ಜೋಡೆಗೆ.
ಹೇ ಸ್ವಲ್ಪ ನೋಡ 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 ಮಾರಿ ತಿರುಗ್ಯಾಡ ಕಬ್ಬ ಹೇರಿಸಿ.
ಏ ಬಾರ ನಿನ್ನ ಬಾ, ಇನ್ನು ಕನಸು ಮನಸ್ಸಿನಾಗ ಈ ಊರಿಗೆ ಬರೋದ್ ಬೇಡ.
ಯಾಕ್ರಿ ಏನೈತಿ ಹಿಂಗ್ಯಾಕ್ ಮಾಡಾಕತ್ತೀರಿ ನೀವ?
ಅವ ಅದ ನೋಡ ನಿಮ್ಮ ಅಕ್ಕನ ಗಂಡ ಒಂದೊಂದು ಮಾಡ ನಾನು.
ಅಲ್ಲ ಒಂದ್ ನಾಲ್ಕನೇ ಈತ ಹಾಕತ್ರಿ, ಹಿಂಗ್ಯಾಕ ಇಷ್ಟು ಜಲ್ದಿ ಹೊಂಟ್ರಿ?
ನಾಲ್ಕ್ ದಿನ ಅಲ್ಲ ನಾಲ್ಕು ನಿಮಿಷ ಇರಂಗಿಲ್ಲ.
ಅಲ್ಲ ಅಂತದ್ ಏನಾತಿಗ ಹಂಗ ಅವಸರ ಹೊಂಟ್ರಿಲ್ಲ?
ಅವ ನಿನ್ ಗಂಡ ಅದನಲ್ಲ.
ಹಾ
ಅಲ್ಲ, ನಮ್ಮೂರಾಗೂ ದಾರಿ ಸಿಗ್ತೈತಿ, ನಿಮ್ಮೂರಾಗೂ ದಾರು ಸಿಗ್ತೈತಿ.
ಸಿಗ್ತೈತ್ಲ.
ನಮ್ಮೂರಾಗ ಕುಡಿದ್ರೆ ಏನ್ ಡ್ಯಾನ್ಸ್ ಹೊಡಿತೀವಿ, ಆ ನಿಮ್ಮೂರಾಗ ಕುಡಿದ್ರ ನಿದ್ದಿನ ಬರ್ತಲ್ಲ, ಏನ್ ಹಾಕಿನ ಅಂತದವ.
ಏನ್ ಹಾಕಿರ್ಬೇಕು? ನೀವೇನ್ ಕುಡ್ದಿರ್ ನೋಡು.
ಏನ್ರಿ ನೀವ ಊರಾಗ ಇಷ್ಟ ಕುಡ್ದ ಇಷ್ಟ ಉದ್ದ ಮಾತಾಡ್ತೀರಿ, ನಿಮಗ್ ನೀಗ್ಲಿಕ್ಕಂದ್ರ ಎದಕ್ ಕುಡಿತೀರಿ ನೀವ?
ಇವ್ರೇನು ತಪ್ಪಿರಾಕಿಲ್ಲ ಅಲ್ಲ, ನಿಮ್ ಮಾವ ಅದಾರ, ನಿಮ್ ಮಾವ ಹಗರದ ಅಂತ ಮಾಡಿ ನೀನ್ ಏನ್ರ ಅವನೇ ಏನ್ರ ಮಾಡಿ ಕುಡ್ಸಿರ್ತಾನ ಅವಂಗ.
ಏ ಯವ್ವ, ನಿನ್ ಗಂಡ ಸಿಗ್ದಾವಲ್ಲವ ಯವ್ವ. ನೀವು ನಮ್ಮ ಊರಿಗೆ ಬರ್ಬೇಡ್ರಿ, ನಾವು ನಿಮ್ಮ ಊರಿಗೆ ಬರಂಗಿಲ್ಲ. ಏ ಈಗ ನೋಡು, ನಿನ್ನ ಊರಿಗೆ ಹೋಗು ನಿನ್ನ. ಹಂಗೇನ್ರ ನಿಮ್ಮ ಅಕ್ಕನ ಜೀವನ ಅನ್ಸ್ತಂದ್ರ ಅಲ್ಲೇ ಫೋನ್ ಮಾತಾಡಿ ವಿಡಿಯೋ ಕಾಲ್ ಮಾಡಿ ಮಾತಾಡತ್ತಂತ. ಊರ್ ಪಾರನೇ ಅಂದ್ರೆ ನಿನ್ನ ಕುಡ್ಗೋಲ್ ತಗೊಂಡ ನಿಂದಿರ್ತ ನಿನಗ.
ಅಲ್ಲ ಸಿಟ್ಟಿಗೆ ಹೇಳಕ್ ಹೋಗ್ಬೇಡ್ರಿ, ನನ್ ಗಂಡ ಸ್ವಲ್ಪ ಎಬ್ರೇಶ್ ಐತದ.
ಎಬ್ರೇಷನ್ ಫುಲ್ ಹುಚ್ಕೊಂಡಿದ್ದಂಗ ಅದಾನು.
ಇರ್ಲಿ ಬಿಡು, ಓನ್ಯಾಗ ರಂಪಾಟ್ ಮಾಡ್ತಾನ ಇವ, ಬಾಯ್ ಮಾಡ್ತಾನ. ನಾವ್ ಹೋಗ್ತೀವಿ, ಮಾವಗ್ ಹೇಳ ನಾವ್ ಹೋಗೇವಂತಂದ.
ಹ್ಞೂ ಯವ್ವ, ನಿಮ್ಮ ಮಾವ ಮೊದಲು ಹೇಳ್ತೀನಿ ನೀ ಹೋಗ್ಯಾಳ ಅಂತ ಹೇಳಿ.
ಹ್ಮ್ ಬಾಬಾ ಸಾಕೇನು ಅವನ್ ಹೇಳ್ತಾಳಂತ.
ನನ್ನ ಅಗ್ನಿ ಇದ್ದಕ್ಕಿದ್ದೆ.
ಹೋಗಿ ಬರ್ತೀವಕ್ಕ, ಇರ್ಲಿ ನಾವ್ ಹಂಗ ಅದ.
ಹ್ಮ್ ಬಾ ಬಂದೇನು.
ಆಯ್ತು ಏ ಅಪ್ಪ ಬಂದ್ ನಿನ್ನ ಹೆಂಡತಿ ಕರ್ಕೊಂಡೋಗ್.
ಬಾದು ನಡೀರಿ.
ಹಾ ಕರ್ಕೊಂಡ್ ಹೋಗ್ತಿ ತೋರ್ರಿ.
ಹಾ ನಿನ್ನ ಹೆಂಡತಿ ಕರ್ಕೊಂಡೋಗ್, ಮಕ್ಕಳ ಇಟ್ಕೊಂಡ್ ಕಟ್ಕೊಂಡೋಗ್, ಹ್ಮ್ ಕೊಳ್ಳ ಕಟ್ಕೊಂಡೋಗ್.
ಹಾ ಸುದ್ದ ಅದ ನಿನ್ನ ಗಂಡ ಬಿಟ್ಟು ಹೋಗ್ತೀನಿ.